ಕಾಂಗ್ರೆಸ್ ಸುಳ್ಳು ಪ್ರಚಾರಕ್ಕೆ ನಾನ್ ಬರ್ತಾರ ಸಿದ್ದರಾಮ ಕಡೆ ಬರ್ತಾರ ನಾಳೆ ಬರ್ತಾರು ಮಾಡ್ರಿ ಆಮೇಲೆ ಇಲ್ಲಿ ಭಾರತೀಯ ಜನತಾ ಪಕ್ಷ ಇಲ್ಲೇ ಆಗ್ಬೋದು ಇಲ್ಲಿ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷ ಸರ್ಕಾರ ಆಗ್ತದೆ ಯಾಕಂದ್ರೆ ಚಂದ ಮಾತಾಡ್ತಾರೆ ಮಂದಿ ಬ್ರೀನ್ ವಾಶ್ ಮಾಡಿ ಸುಳ್ಳು ಕೈ ಎರಡು ಕೈ ದೊಡ್ಡೋರ್ ಮಾಡಿ ಮಾತಾಡಿ ಸುಳ್ಳು ಹೇಳ್ಬೇಕಾರೆ ಎಲ್ಲಾ ಸುಳ್ಳು ಹೇಳ್ತಾರೆ ಈ ಗ್ಯಾರಂಟಿ ಸ್ಕೀಮ್ ಬರೀ ಏಳು ತಾರೀಕಿಗೆ ಮಾತ್ರ ಹೆಣ್ಮಕ್ಳಿಗೆ ಕೊಟ್ಟಾರಲ್ಲ ಎರಡು ಗ್ಯಾರಂಟಿ ಏಳು ತಾರೀಕಿಗೆ ಮಾತ್ರ ಓಟಿಂಗ್ ಮುಗುದಂದ್ರೆ ಎಲ್ಲ ಬಂದ ಈಗ ಎರಡು ಎರಡು ಎರಡ್ ಸಾವಿರ ರೂಪಾಯಿ ಐದಾರು ತಿಂಗಳ ಹಾಕಿಲ್ಲ ಈ ಸತತ ಎರಡು ಮೂರ್ನಾಲ್ಕು ದಿವಸ ಎರಡು ಬಾರಿ ಹಾಕಿರಿ ಹಾಕಿದ್ರ ಸ್ವಲ್ಪ್ರಿ ಒಟ್ಟ ಹಾಕಿರ್ಲಿಲ್ಲ ಈಗ ಸತತ ಮೈರ್ ದಿವಸ ಹಿಂದೆ ಹತ್ತಿ ಮೂರ್ ದಿವಸ ಹಿಂದೆ ಹಾಕಿರು ಯಾಕೆ ಹಾಕೋದೈತಿ ಅದಕ್ಕೆ ಹಾಕಿದಾರೆ ಹಾಕಿದ್ರೆ ಬಂದಾಗ ಅದಕ್ಕೆ ಅವರು ಸುಳ್ಳು ಭರವಸೆಗೆ ಹೋಳ ಭರವಸೆ ಕೊಡ್ಬೇಡ್ರಿ ನರೇಂದ್ರ ಮೋದಿ ಅವರ ಗಟ್ಟಿ ಆದ ಭರವಸೆ ನೀವು ವಿಶ್ವಾಸ ಇಡ್ರಿ ವಿಶ್ವಾಸ ಇಟ್ಟರೆ ನಾವ ಭಾರತೀಯ ಜನತಾ ಪಕ್ಷಕ್ಕೆ ತೆಗೆಸಿಟ್ಟ ಮುಖಾಂತರ ನರೇಂದ್ರ ಮೋದಿ ಕೈ ಬಲಪಡಿಸಿ